26 ಕಲ್ವ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ವಿಶೇಷವಾಗಿ ನಮ್ಮ ವರ್ತೂರ್ ಸಂತೋಷ್ ಅಣ್ಣನ ಭೇಟಿಯಾಗಕ್ಕೆ ಬಂದಿದ್ದೀವಿ. ವಿಶೇಷವಾಗಿ ನಮ್ಮ ಅಣ್ಣ ಅನ್ನೋದಕ್ಕಿಂತ ನಿಮ್ಮೆಲ್ಲರೂ ಮಗ ಅಂತ ಹೇಳ್ಬೋದು. ಸೊ ವಿಶೇಷವಾಗಿ ನಮ್ಮ ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿ ಇದೇ ಮೇ 26ನೇ ತಾರೀಕು ಒಂದು ಅದ್ದೂರಿ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಈ ಒಂದು ಅದ್ಭುತವಾದಂಥ ಕಾರ್ಯಕ್ರಮಕ್ಕೆ ಅಣ್ಣ ಕೂಡ ಬರ್ತಾರೆ. ಸೊ ಅಣ್ಣ, ಏನು ಹೇಳಕ್ ಇಷ್ಟಪಡ್ತೀರಾ ನಮ್ಮ ಆಶ್ರಮದ ಬಗ್ಗೆ?
ಅಣ್ಣ, ಈ ಕಾರ್ಯ ನೀವು ಮಾಡ್ತಾ ಇರೋದು ಭಾಳ ಅಂದರೆ ಭಾಳ ಒಳ್ಳೆ ಕಾರ್ಯ ಇದು. ಯಾಕೆ ಹೇಳ್ತೀನಿ ಅಂತಂದರೆ ಎಲ್ಲರಿಂದ ಆಗಲ್ಲ. ಖಾಲಿ ಒಂದು ನಾಯಿ ಕಿಟ್ಟಾಕ್ಬೇಕಾದ್ರೆ ಕಷ್ಟ ಐತೆ. ಇವತ್ತು ಅದು ಒಂದು 100 ಜನಕ್ಕೆ ಮೇಲೆ ನೀವು ಅವ್ರನ್ನ ನಿರಾಶ್ರಿತರನ್ನ ಕರ್ಕೊಂಬಂದು ಸಾಕ್ತಾ ಇದ್ದೀರಾ. ದೇವ್ರು ನಿಮ್ಗೆ ಆಯುಸ್ ಆರೋಗ್ಯ ಕೊಟ್ಟು ಕಾಪಾಡಲಿ. ಹೋದನೇ ವರ್ಷ ಕೂಡ ನಮ್ಮ ಓರಿಗಳನ್ನೂ ಕರೆಸಿ ಮಾಡಿಸಿದ್ರಿ ನೀವು. 26ನೇ ತಾರೀಕು ನಾನು ಬರ್ತಾ ಇದ್ದೀನಿ, ರಾಮ ಲಕ್ಷ್ಮಣ ಓರಿಗಳು ಬರ್ತವೆ, ಎಲ್ಲರೂ ಬನ್ನಿರಿ. ಜೈ ಹಳ್ಳಿಕಾರ್.
ಇದೇ 26ನೇ ತಾರೀಕು ರಾಮ ಲಕ್ಷ್ಮಣ ಓರಿ ಕೂಡ ಬರ್ತಾ ಇದೆ. ಜೊತೆಗೆ ನಮ್ಮ ವರ್ತೂರ್ ಅಣ್ಣ ಕೂಡ ಬರ್ತಾರೆ, ವರ್ತೂರ್ ಸಂತೋಷ್ ಅಣ್ಣ ಕೂಡ ಬರ್ತಾ ಇದ್ದಾರೆ. ದಯಮಾಡಿ ಪ್ರತಿಯೊಬ್ಬರು ಬನ್ನಿ. ಇದೊಂದು ಅದ್ಭುತವಾದಂತಹ ಜಾತ್ರಾ ಮಹೋತ್ಸವ, ಇಡೀ ಕರ್ನಾಟಕದ ಇತಿಹಾಸದಲ್ಲಿ ಅನಾಥಾಶ್ರಮದಲ್ಲಿ ನಡೀತಾ ಇರುವಂತಹ ಒಂದು ಜಾತ್ರೆ.
ಹೌದು,
ಇದುವರೆಗೂ ಇತಿಹಾಸದಲ್ಲಿ ಯಾರು ಕೂಡ ಮಾಡಿಲ್ಲ.
ಯಾರು ಮಾಡಿಲ್ಲ.
ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ, ಆಶ್ರಮದಲ್ಲಿ ಶನೇಶ್ವರ ಸ್ವಾಮಿಯ ವಿಗ್ರಹವನ್ನು ಕೂಡ ಯಾರೂ ಇದುವರೆಗೂ ಪ್ರತಿಷ್ಠಾಪನೆ ಮಾಡಿಲ್ಲ. ಸೊ ಪ್ರತಿಯೊಬ್ಬರು ಬನ್ನಿ, ಭಗವಂತನ ಆಶೀರ್ವಾದ ಪಡ್ಕೊಳ್ಳಿ. ಹಾಗೆ ನಮ್ಮ ವರ್ತೂರ್ ಸಂತೋಷ್ ಅಣ್ಣನ ಕಣ್ ತುಂಬಾ ನೋಡಿ ಮನಸ್ಸು ತುಂಬಾ ಪ್ರೀತಿಸಿ ಅಂತ ಹೇಳಕ್ ಇಷ್ಟ.
ಇಲ್ಲ, ದಯವಿಟ್ಟು ಎಲ್ಲಾನು ಹೊರಗಡೆ ಇಟ್ಟು ಒಂದು ಜಾತ್ರೆ ಅಂತಂದವಾಗ ದೇವ್ರ ಕಾರ್ಯದಲ್ಲಿ ನಾವು ಪಾಲ್ಗೊಳ್ಳೋದು ನಮ್ಮ ಧರ್ಮ ಅದು. ಅದಕ್ಕೆ ದಯವಿಟ್ಟು ಎಲ್ಲರೂ ಪಾಲ್ಗೊಂಡು ಎಲ್ಲರೂ ಯಶಸ್ವಿ ಮಾಡೋಣ ಈ ಕಾರ್ಯಕ್ರಮ.
Thank you, thanks ಅಣ್ಣ, ತುಂಬ thank you, thank you.
ಒಳ್ಳೇದಾಗ್ಲಣ್ಣ.
ಹಾಗೆ ನಮ್ಮ ಆಶ್ರಮಕ್ಕೆ ಬಸಪ್ಪನ ಕೂಡ ಕೊಟ್ಟಿದ್ದೀರಾ.
ಹ್ಞೂ ಅಣ್ಣ,
ಆ ಬಸಪ್ಪನ ಆಶೀರ್ವಾದ ಸದಾ ಸಿಗ್ಲಿ.
ಹ್ಞೂ
ಸಾವಿರ ಜನ ಸಾವಿರ ಮಾತಾಡ್ಕೊಳ್ತಾರೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಇಡೀ ಕರ್ನಾಟಕದ ಜನ ನಿಮ್ಮ ಹಿಂದೆ ಇದ್ದಾರೆ.
ಹ್ಞೂ ಅಣ್ಣ,
ನಮ್ಮ ಪ್ರೀತಿನೂ ಯಾವಾಗಲೂ ನಿಮ್ಮ ಮೇಲಿರುತ್ತೆ sir.
Okay okay okay, thank you.
Thank you so much, ಒಳ್ಳೇದಾಗ್ಲಿ ಅಣ್ಣ. Thanks.
ನಿಂತ್ಕೊಳ್ಳೋ.
ಬೇಸರದ ಹೆಂಗ್ರ அப்படிಂತಾರೆ
ಹೌದಾ, ಮಾತಾಡೋದೇ ಹಂಗೆ.
ಬೇಡ, ನಿಂತ್ಕೊಳ್ಳ.
ಆಯ್ತಾಯ್ತು.
ಇಲ್ಲ, ಫಸ್ಟ್
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ವಿಶೇಷವಾಗಿ ನಮ್ಮ ವರ್ತೂರ್ ಸಂತೋಷ್ ಅಣ್ಣನ ಭೇಟಿಯಾಗಕ್ಕೆ ಬಂದಿದ್ದೀವಿ. ವಿಶೇಷವಾಗಿ ನಮ್ಮ ಅಣ್ಣ ಅನ್ನೋದಕ್ಕಿಂತ ನಿಮ್ಮೆಲ್ಲರೂ ಮಗ ಅಂತ ಹೇಳ್ಬೋದು. ಸೊ ವಿಶೇಷವಾಗಿ ನಮ್ಮ ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿ ಇದೇ ಮೇ 26ನೇ ತಾರೀಕು ಒಂದು ಅದ್ದೂರಿ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಈ ಒಂದು ಅದ್ಭುತವಾದಂಥ ಕಾರ್ಯಕ್ರಮಕ್ಕೆ ಅಣ್ಣ ಕೂಡ ಬರ್ತಾರೆ. ಸೊ ಅಣ್ಣ, ಏನು ಹೇಳಕ್ ಇಷ್ಟಪಡ್ತೀರಾ ನಮ್ಮ ಆಶ್ರಮದ ಬಗ್ಗೆ?
ಅಣ್ಣ, ಈ ಕಾರ್ಯ ನೀವು ಮಾಡ್ತಾ ಇರೋದು ಭಾಳ ಅಂದರೆ ಭಾಳ ಒಳ್ಳೆ ಕಾರ್ಯ ಇದು. ಯಾಕೆ ಹೇಳ್ತೀನಿ ಅಂತಂದರೆ ಎಲ್ಲರಿಂದ ಆಗಲ್ಲ. ಖಾಲಿ ಒಂದು ನಾಯಿ ಕಿಟ್ಟಾಕ್ಬೇಕಾದ್ರೆ ಕಷ್ಟ ಐತೆ. ಇವತ್ತು ಅದು ಒಂದು 100 ಜನಕ್ಕೆ ಮೇಲೆ ನೀವು ಅವ್ರನ್ನ ನಿರಾಶ್ರಿತರನ್ನ ಕರ್ಕೊಂಬಂದು ಸಾಕ್ತಾ ಇದ್ದೀರಾ. ದೇವ್ರು ನಿಮ್ಗೆ ಆಯುಸ್ ಆರೋಗ್ಯ ಕೊಟ್ಟು ಕಾಪಾಡಲಿ. ಹೋದನೇ ವರ್ಷ ಕೂಡ ನಮ್ಮ ಓರಿಗಳನ್ನೂ ಕರೆಸಿ ಮಾಡಿಸಿದ್ರಿ ನೀವು. 26ನೇ ತಾರೀಕು ನಾನು ಬರ್ತಾ ಇದ್ದೀನಿ, ರಾಮ ಲಕ್ಷ್ಮಣ ಓರಿಗಳು ಬರ್ತವೆ, ಎಲ್ಲರೂ ಬನ್ನಿರಿ. ಜೈ ಹಳ್ಳಿಕಾರ್.
ಇದೇ 26ನೇ ತಾರೀಕು ರಾಮ ಲಕ್ಷ್ಮಣ ಹೋರಿ ಕೂಡ ಬರ್ತಾ ಇದೆ. ಜೊತೆಗೆ ನಮ್ಮ ವರ್ತೂರ್ ಅಣ್ಣ ಕೂಡ ಬರ್ತಾರೆ, ವರ್ತೂರ್ ಸಂತೋಷ್ ಅಣ್ಣ ಕೂಡ ಬರ್ತಾ ಇದ್ದಾರೆ. ದಯಮಾಡಿ ಪ್ರತಿಯೊಬ್ಬರು ಬನ್ನಿ. ಈ ಒಂದು ಅದ್ಭುತವಾದಂತಹ ಜಾತ್ರಾ ಮಹೋತ್ಸವ ಇಡೀ ಕರ್ನಾಟಕದ ಇತಿಹಾಸದಲ್ಲಿ ಅನಾಥಾಶ್ರಮದಲ್ಲಿ ನಡೀತಾ ಇರುವಂತಹ ಒಂದು ಜಾತ್ರೆ.
ಹೌದು,
ಇದುವರೆಗೂ ಇತಿಹಾಸದಲ್ಲಿ ಯಾರು ಕೂಡ ಮಾಡಿಲ್ಲ.
ಯಾರು ಮಾಡಿಲ್ಲ.
ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ ಆಶ್ರಮದಲ್ಲಿ ಶನೇಶ್ವರ ಸ್ವಾಮಿಯ ವಿಗ್ರಹವನ್ನು ಕೂಡ ಯಾರೂ ಇದುವರೆಗೂ ಪ್ರತಿಷ್ಠಾಪನೆ ಮಾಡಿಲ್ಲ. ಸೊ ಪ್ರತಿಯೊಬ್ಬರು ಬನ್ನಿ, ಭಗವಂತನ ಆಶೀರ್ವಾದ ಪಡ್ಕೊಳ್ಳಿ. ಹಾಗೆ ನಮ್ಮ ವರ್ತೂರ್ ಸಂತೋಷ್ ಅಣ್ಣನ ಕಣ್ತುಂಬ ನೋಡಿ ಮನಸ್ಸು ತುಂಬ ಪ್ರೀತಿಸಿ ಅಂತ ಹೇಳಕ್ ಇಷ್ಟ.
ಇಲ್ಲ, ದಯವಿಟ್ಟು ಎಲ್ಲಾನು ಹೊರಗಡೆ ಇಟ್ಟು ಒಂದು ಜಾತ್ರೆ ಅಂತಂದವಾಗ ದೇವ್ರ ಕಾರ್ಯದಲ್ಲಿ ನಾವು ಪಾಲ್ಗೊಳ್ಳೋದು ನಮ್ಮ ಧರ್ಮ ಅದು. ಅದಕ್ಕೆ ದಯವಿಟ್ಟು ಎಲ್ಲರೂ ಪಾಲ್ಗೊಂಡು ಎಲ್ಲರೂ ಯಶಸ್ವಿ ಮಾಡೋಣ ಈ ಕಾರ್ಯಕ್ರಮ.
Thank you, thanks ಅಣ್ಣ, ತುಂಬ thank you, thank you.
ಒಳ್ಳೇದಾಗ್ಲಣ್ಣ.
ಹಾಗೆ ನಮ್ಮ ಆಶ್ರಮಕ್ಕೆ ಬಸಪ್ಪನ ಕೂಡ ಕೊಟ್ಟಿದ್ದೀರಾ.
ಹ್ಞೂ ಅಣ್ಣ,
ಆ ಬಸಪ್ಪನ ಆಶೀರ್ವಾದ ಸದಾ ಸಿಗ್ಲಿ.
ಹ್ಞೂ
ಸಾವಿರ ಜನ ಸಾವಿರ ಮಾತಾಡ್ಕೊಳ್ತಾರೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಇಡೀ ಕರ್ನಾಟಕದ ಜನ ನಿಮ್ಮ ಹಿಂದೆ ಇದ್ದಾರೆ.
ಹ್ಞೂ ಅಣ್ಣ,
ನಮ್ಮ ಪ್ರೀತಿನೂ ಯಾವಾಗಲೂ ನಿಮ್ಮ ಮೇಲಿರುತ್ತೆ sir.
Okay Okay.
Thank you so much, ಒಳ್ಳೇದಾಗ್ಲಿ ಅಣ್ಣ. Thanks.
ನಿಂತ್ಕೊಳ್ಳೋ.
ಬೇಸರದ ಹೆಂಗ್ರ அப்படிಂತಾರೆ.
ಹೌದಾ, ಮಾತಾಡೋದೇ ಹಂಗೆ.
ಬೇಡ, ನಿಂತ್ಕೊಳ್ಳ.
ಆಯ್ತಾಯ್ತು. ಇಲ್ಲ, ಫಸ್ಟ್.